People press ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಕಣಿವೆ ರಾಜ್ಯ Kashmir ಮತ್ತೊಮ್ಮೆ ಅಮಾಯಕರ ರಕ್ತದಿಂದ ತೊಯ್ದು ಹೋಗಿದೆ. ಸ್ವಚ್ಛಂದವಾಗಿ ಪ್ರಕೃತಿಯ ಸೌಂದರ್ಯ ಸವಿಯುತ್ತಿದ್ದ 26 ಮಂದಿ ಪ್ರವಾಸಿಗರು ಮತಾಂಧರ ಅಟ್ಟಹಾಸಕ್ಕೆ ದಾರುಣವಾಗಿ ಪ್ರಾಣ ಬಿಟ್ಟಿದ್ದಾರೆ. ಹಾಗೆ ನೋಡಿದ್ರೆ ಇದು ನಿನ್ನೆ ಮೊನ್ನೆಯ ನೆತ್ತರಿನ ಕಥೆಯಲ್ಲ. ಭಾರತದ ಶಿರ ಕಾಶ್ಮೀರದ ರಕ್ತಸಿಕ್ತ ಅಧ್ಯಾಯ ಶುರುವಾಗಿದ್ದು ಸರಿಸುಮಾರು 600 ವರ್ಷಗಳ ಹಿಂದೆ, ಅಂದ್ರೆ 14ನೇ ಶತಮಾನದಲ್ಲಿ. ಅವತ್ತು ರಾಜಕುಮಾರನೊಬ್ಬ ಇಸ್ಲಾಂಗೆ ಮತಾಂತರವಾಗಿದ್ದು ಕಾಶ್ಮೀರದ ಚರಿತ್ರೆಯ ದಿಕ್ಕನ್ನೇ ಬದಲಿಸಿಬಿಡ್ತು. ಈ ಘಟನೆ ಮೊದಲ ಬಾರಿಗೆ ಕಣಿವೆ ರಾಜ್ಯದಲ್ಲಿ ಇಸ್ಲಾಂ ಆಡಳಿತಕ್ಕೂ ನಾಂದಿ ಹಾಡಿಬಿಡ್ತು. ಅಲ್ಲಿಂದೀಚೆಗೆ Kashmir ಇಸ್ಲಾಮೀಕರಣಗೊಳ್ಳದಂತೆ ತಡೆಯಲು ನಡೆಸಿದ ಎಲ್ಲ ಪ್ರಯತ್ನಗಳೂ ವಿಫಲವಾಗಿಬಿಟ್ವು. ಇಷ್ಟಕ್ಕೂ ಮತಾಂತರಗೊಂಡ ಈ ರಾಜ್ಕುಮಾರನಾದರೂ ಯಾರು? ಯಾಕಾಗಿ ಈತ ಇಸ್ಲಾಮನ್ನ ಅಪ್ಪಿಕೊಂಡ? ತನಗೆ ಆಶ್ರಯ ನೀಡಿದ್ದ ಕಾಶ್ಮೀರದ ರಾಜನನ್ನೇ ಇವನು ಕೊಂದಿದ್ಯಾಕೆ? ಮತ್ತೊಂದೆಡೆ ತಂದೆಯನ್ನು ಕೊಂದವನನ್ನೇ ಮದುವೆಯಾದ ಕಾಶ್ಮೀರದ ಕೊನೆಯ ರಾಣಿ ಕೊನೆಗೆ ಆತ್ಮಹತ್ಯೆಗೆ ಶರಣಾಗಿದ್ದೇಕೆ? ಏನಿದು ಭೂಲೋಕದ ಸ್ವರ್ಗ ಕಾಶ್ಮೀರಕ್ಕೆ ಇಸ್ಲಾಂ ಕಾಲಿಟ್ಟ ಕಥೆ? ಬನ್ನಿ ನೋಡೋಣ. ಸ್ನೇಹಿತರೆ, ಕಾಶ್ಮೀರವನ್ನಾಳಿದ ರಾಜವಂಶಗಳ ಪೈಕಿ ಲೋಹರ್ ರಾಜವಂಶ ತುಂಬಾನೇ ಪ್ರಸಿದ್ಧಿಯಾದದ್ದು. 1003ರಲ್ಲಿ ಸಂಗ್ರಾಮರಾಜ ಎಂಬಾತನಿಂದ ಶುರುವಾದ ಲೋಹರ್ ರಾಜಮನೆತನದ ಆಡಳಿತ 3 ಹಂತಗಳಲ್ಲಿ ನಡೆಯಿತು. 1339ರವರೆಗೂ ಸುಮಾರು 222 ವರ್ಷಗಳ ಸುದೀರ್ಘ ಕಾಲ ಕಾಶ್ಮೀರದಲ್ಲಿ ಆಡಳಿತ ನಡೆಸಿದ್ದ ಲೋಹರ್ ರಾಜರು ಈ ದೇವಭೂಮಿಯ ವೈಭವಕ್ಕೆ ಸಾಕ್ಷಿಯಾಗಿದ್ರು. ಇವರ ಕಾಲದಲ್ಲಿ Kashmir ಸಂಸ್ಕೃತಿ ಸಂಪತ್ತಿನ ಗಣಿಯಾಗಿ ಶಾಂತಿ ನೆಮ್ಮದಿಯನ್ನ ಕಂಡಿತ್ತು. ಯಾವೊಬ್ಬ ವಿದೇಶಿ ದಾಳಿಕೋರನಿಗೂ ಈ Kashmir ಕಣಿವೆ ಪ್ರವೇಶವನ್ನೇ ನೀಡಿರಲಿಲ್ಲ. ಆದರೆ ಸ್ನೇಹಿತರೆ, ಇವತ್ತಿನ ರಕ್ತಸಿಕ್ತ ಕಾಶ್ಮೀರದ ಸೃಷ್ಟಿಗೆ ಬೀಜಾಂಕುರವಾಗಿದ್ದು 1320ರಲ್ಲಿ. ಕಾಶ್ಮೀರದ ವೈಭವ ಮಸುಕಾಗೋದಕ್ಕೆ ಶುರುವಾಗಿದ್ದೇ ಇಲ್ಲಿಂದ. ಅದು ರಿಂಚನ್ ಎಂಬ ಟಿಬೆಟ್ ರಾಜಕುಮಾರ ಅವತ್ತು ಇಟ್ಟ ಒಂದೇ ಒಂದು ತಪ್ಪು ಹೆಜ್ಜೆಯಿಂದ ಕೇವಲ 600 ವರ್ಷಗಳಲ್ಲಿ ಕಾಶ್ಮೀರದ ಚಿತ್ರಣವೇ ಬದಲಾಗಿಬಿಡ್ತು. ಇವತ್ತಿನ ಕಾಶ್ಮೀರದ ದುಸ್ಥಿತಿಗೆ ಮೊದಲ ಕೊಡುಗೆ ಕೊಟ್ಟಿದ್ದೇ ಈತ. ರಾಜಕುಮಾರ ರಿಂಚಿನ್ ಇವತ್ತಿನ ಲಡಾಖ್ನ ಕೆಲವು ಭಾಗಗಳು ಸೇರಿದಂತೆ ಪಶ್ಚಿಮ ಟಿಬೆಟ್ನಲ್ಲಿ ಆಳ್ವಿಕೆ ನಡೆಸ್ತಿದ್ದ. ಅದೊಮ್ಮೆ ಈತನ ಸಂಸ್ಥಾನದ ಮೇಲೆ ಮಂಗೋಲಿಯಾ ಅಂದ್ರೆ ಇವತ್ತಿನ ಉಜ್ಬೇಕಿಸ್ತಾನದ ದಾಳಿಕೋರ ಜುಲ್ಜು ಎಂಬಾತ ಈತನ ಸಂಸ್ಥಾನದ ಮೇಲೆ ದಾಳಿ ಮಾಡ್ತಾನೆ. ಆದರೆ ಈತನ ದಾಳಿಯನ್ನ ಹಿಮ್ಮೆಟ್ಟಿಸೋಕೆ ಸಾಧ್ಯವಾಗದೆ ರಿಂಚಿನ್ ಕಾಶ್ಮೀರಕ್ಕೆ ಪಲಾಯನ ಮಾಡಿಬಿಡ್ತಾನೆ. ಹೀಗೆ ತನ್ನ ರಾಜ್ಯವನ್ನ ಕಳೆದುಕೊಂಡು ನಿರಾಶ್ರಿತನಾಗಿ ಬಂದಾತನಿಗೆ ರಾಜಾಶ್ರಯ ನೀಡಿದ್ದು ಲೋಹರ್ ಸಂಸ್ಥಾನದ ಪ್ರಧಾನಮಂತ್ರಿಯಾಗಿದ್ದ ರಾಮಚಂದ್ರ. ಅವತ್ತಿಗೆ ಸುಹದೇವ್ ಎಂಬಾತ ಲೋಹರ್ ಸಂಸ್ಥಾನದ ಕೊನೆಯ ರಾಜನಾಗಿದ್ದ. 1301ರಲ್ಲಿ ಅಧಿಕಾರಕ್ಕೆ ಬಂದ ಈ ಸುಹದೇವ್ ಅತ್ಯಂತ ದುರ್ಬಲ ರಾಜನೆನಿಸಿಕೊಂಡಿದ್ದ. ಹೀಗಾಗಿ ಇಡೀ ಸಂಸ್ಥಾನದ ಆಡಳಿತ ಸೂತ್ರವನ್ನು ನಿಭಾಯಿಸ್ತಿದ್ದವನು ಈತನ ಪ್ರಧಾನಮಂತ್ರಿ ರಾಮಚಂದ್ರ. ನಾಮಕಾವಸ್ಥೆ ಪಟೇಲನಂತಿದ್ದ ಸುಹದೇವ್ ಸ್ವತಃ ತನ್ನ ಪ್ರಧಾನಿ ರಾಮಚಂದ್ರನ ಮಗಳು ಕೋಟಾದೇವಿಯನ್ನೇ ಮದುವೆಯಾಗಿದ್ದ. ಹೀಗಾಗಿ ಅಳಿಯನ ಸಂಸ್ಥಾನದ ಸಂಪೂರ್ಣ ಆಡಳಿತ ಈ ರಾಮಚಂದ್ರನ ನಿಯಂತ್ರಣದಲ್ಲಿತ್ತು. ಹೀಗಿರುವಾಗಲೇ ಬೌದ್ಧ ರಾಜಕುಮಾರ ರಿಂಚಿನ್ ಆಶ್ರಯ ಬೇಡಿ ಕಾಶ್ಮೀರಕ್ಕೆ ಬಂದಿದ್ದು. ಆನಂತರ ಈತ ರಾಮಚಂದ್ರನ ವಿಶ್ವಾಸವನ್ನು ಗಳಿಸಿ ಆತನ ಆಡಳಿತದ ಭಾಗವಾಗಿಬಿಡ್ತಾನೆ. ಈ ಮಧ್ಯೆ ಕ್ರಿಸ್ತಶಕ 1320ರ ಹೊತ್ತಿಗೆ ಮಂಗೋಲಿಯಾದ ಅದೇ ಜುಲ್ಜುಲ್ ಈ ಬಾರಿ ಕಾಶ್ಮೀರದ ಮೇಲೆ ದಂಡೆತ್ತಿ ಬಂದುಬಿಟ್ಟಿದ್ದ. ಪಾಕ್ ಆಕ್ಯುಪೈಡ್ ಗಿಲ್ಗಿಟ್ ಭಾಗದಿಂದ Kashmir ಪ್ರವೇಶಿಸಿದ್ದ ಈ ಮಂಗೋಲಿಯನ್ ದಾಳಿಕೋರ ನಡೆಸಿದ್ದ ದಾಳಿ ಅದೆಷ್ಟು ಭಯಾನಕ ಹಾಗೂ ನಿರ್ದಯವಾಗಿತ್ತು ಅಂದ್ರೆ, ಈತನ ದಾಳಿಯನ್ನ ಎದುರಿಸಲಾರದೆ ಕಾಶ್ಮೀರದ ರಾಜ ಸುಹದೇವ್ ಕಿಸ್ತ್ವಾರ್ಗೆ ಪಲಾಯನ ಮಾಡಿಬಿಟ್ಟಿದ್ದ. ಆಮೇಲೆ ರಾಮಚಂದ್ರ ಮರಳಿ ಕಾಶ್ಮೀರವನ್ನ ತನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡಿದ್ರೂ ಈ ಹಿಂದೂ ರಾಜಪ್ರಭುತ್ವದ ಮೇಲೆ ಅಲ್ಲಿನ ಪ್ರಜೆಗಳು ವಿಶ್ವಾಸವನ್ನ ಕಳೆದುಕೊಂಡ್ಬಿಟ್ಟಿದ್ರು. ಈ ಅವಧಿಯಲ್ಲಿ ಮರಳಿ ಕಾಶ್ಮೀರವನ್ನು ಯಥಾಸ್ಥಿತಿಗೆ ತರಲು ತನಗೆ ನೆರವು ನೀಡುವಂತೆ ರಾಮಚಂದ್ರ ರಿಂಚಿನ್ನನ್ನು ಮನವಿ ಮಾಡ್ತಾನೆ. ಅಧಿಕಾರ ಲಾಲಸೆಯಿಂದ ಇದೇ ಸಮಯಕ್ಕಾಗಿ ಕಾಯ್ತಿದ್ದ ರಿಂಚಿನ್ ತನಗೆ ಉನ್ನತ ಹುದ್ದೆಯನ್ನ ನೀಡಿದ್ರೆ ಮಾತ್ರ ಸಂಸ್ಥಾನದ ನೆರವಿಗೆ ಬರೋದಾಗಿ ಹೇಳ್ತಾನೆ. ಆದರೆ ರಿಂಚಿನ್ಗೆ ಉನ್ನತ ಹುದ್ದೆ ನೀಡೋದಕ್ಕೆ ರಾಮಚಂದ್ರ ನಿರಾಕರಿಸಿ ಬಿಡ್ತಾನೆ. ಇಷ್ಟಕ್ಕೂ ರಾಮಚಂದ್ರ ರಿಂಚಿನ್ಗೆ ಉನ್ನತ ಹುದ್ದೆ ನೀಡೋದಕ್ಕೆ ತಿರಸ್ಕರಿಸಿದ್ದಕ್ಕೂ ಒಂದು ಬಲವಾದ ಕಾರಣ ಇತ್ತು. ಅದಾಗಲೇ ಬುಲ್ಬುಲ್ ಶಾ ಎಂಬ ಸೂಫಿ ಸಂತರ ಪ್ರಭಾವಕ್ಕೆ ಒಳಗಾಗಿದ್ದ ಈ ರಿಂಚಿನ್ ಇಸ್ಲಾಂಗೆ ಮತಾಂತರವಾಗಿ ಬಿಟ್ಟಿದ್ದ. ಅಷ್ಟೇ ಅಲ್ಲ, ಸದರುದ್ದೀನ್ ಅಂತ ತನ್ನ ಹೆಸರನ್ನೂ ಬದಲಿಸಿಕೊಂಡ್ಬಿಟ್ಟಿದ್ದ. ಶಾರದೆಯ ನೆಲೆಯಾಗಿದ್ದ ಕಾಶ್ಮೀರವನ್ನ ತನ್ನ ತೆಕ್ಕೆಗೆ ತೆಗೆದುಕೊಳ್ಳೋದಕ್ಕೆ ವಿದೇಶಿ ಆಕ್ರಮಣಕಾರರು ನಡೆಸಿದ ಎಲ್ಲ ಪಿತೂರಿ ಹಾಗೂ ವಿಪ್ಲವಗಳಿಗೆ ಈ ರಿಂಚನ್ ದಾಳವಾಗಿ ಬಿಟ್ಟಿದ್ದ. ದುರಂತ ಅಂದ್ರೆ ಅಧಿಕಾರ ಲಾಲಸೆಯಿಂದ ಈ ರಿಂಚನ್ ಅಲಿಯಾಸ್ ಸದರುದ್ದೀನ್ ತಾನು ಉಂಡೆದ್ದ ಅರಮನೆಯ ವಿರುದ್ಧವೇ ದಂಗೆ ಏಳ್ತಾನೆ. ಬಳಿಕ ಆಕ್ರಮಣಕಾರಿಗಳ ಜೊತೆ ಸೇರಿ ಪ್ರಧಾನಿ ರಾಮಚಂದ್ರನನ್ನೇ ಅತ್ಯಂತ ಮೋಸದಿಂದ ಕೊಂದು ಆಡಳಿತದ ಚುಕ್ಕಾಣಿಯನ್ನ ತನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡು ಬಿಡ್ತಾನೆ. ಅಷ್ಟೇ ಅಲ್ಲ, ಸುಹದೇವನ ರಾಣಿ ರಾಮಚಂದ್ರನ ಮಗಳು ಕೋಟಾದೇವಿಯನ್ನ ಬಲವಂತವಾಗಿ ಮದುವೆ ಮಾಡ್ಕೊಳ್ತಾನೆ. ಹೀಗೆ ಭೂಲೋಕದ ಸ್ವರ್ಗ ಕಾಶ್ಮೀರದಲ್ಲಿ 1320ರಲ್ಲಿ ಮೊದಲ ಬಾರಿಗೆ ಇಸ್ಲಾಂ ಆಡಳಿತಕ್ಕೆ ಈತ ನಾಂದಿ ಹಾಡ್ತಾನೆ. ಅದುವರೆಗೆ ಘಜನಿ ಗೋರಿಯಿಂದ ಹಿಡಿದು ಯಾವೊಬ್ಬ ವಿದೇಶಿ ಆಕ್ರಮಣಕಾರನಿಗೂ ಪ್ರವೇಶ ನೀಡದಿದ್ದ Kashmir ಈ ರಿಂಚಿನ್ನ ಅಧಿಕಾರ ಲಾಲಸೆಗೆ ಬಲಿಯಾಗಿ ಹೋಯಿತು. ಈತನ ದುರಾಸೆಯಿಂದಾಗಿ ಬಂಡುಕೋರರು ಈ ಜ್ಞಾನಭೂಮಿಗೆ ಕಾಲಿಡುವಂತಾಯಿತು. ಇಷ್ಟೆಲ್ಲ ಪಿತೂರಿ ನಡೆಸಿ ಕಾಶ್ಮೀರದ ಇಸ್ಲಾಮೀಕರಣಕ್ಕೆ ನಾಂದಿ ಹಾಡಿದ್ದ ಈ ರಿಂಚನ್ ಕೂಡ ಹೆಚ್ಚು ವರ್ಷ ಬದುಕಲಿಲ್ಲ. 1323ರಲ್ಲಿ ರಿಂಚನ್ ಸಹ ಸಾವನ್ನಪ್ಪಿಬಿಟ್ಟ. ಈತ ಆಡಳಿತ ನಡೆಸಿದ್ದೂ ಕೂಡ ಕೇವಲ 3 ವರ್ಷ. ಆ ಅವಧಿಯಲ್ಲಿ ಮರಳಿ ಕಾಶ್ಮೀರವನ್ನ ತನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡ ಕೋಟಾ ರಾಣಿ ತನ್ನ ಮಗ ಹೈದರ್ನನ್ನೇ ಸಿಂಹಾಸನದಲ್ಲಿ ಕೂರಿಸಿ ಆತನ ಉತ್ತರಾಧಿಕಾರಿಯಾಗಿ ಆಡಳಿತವನ್ನು ಮುಂದುವರಿಸ್ತಾಳೆ. ಧೈರ್ಯ ಹಾಗೂ ಬುದ್ಧಿವಂತಿಕೆಯಿಂದ ಎಲ್ಲ ವಿದೇಶಿ ದಾಳಿಗಳನ್ನ ಮತ್ತು ಧಾರ್ಮಿಕ ದಂಗೆಗಳನ್ನ ಹತ್ತಿಕ್ಕಿದ ರಾಣಿ ಮರಳಿ ಸಂಸ್ಕೃತಿ ಹಾಗೂ ಶಾಂತಿಯ ಗಾಳಿ ಬೀಸುವಂತೆ ನೋಡಿಕೊಳ್ತಾಳೆ. ಆದರೆ ಅಷ್ಟೊತ್ತಿಗಾಗಲೇ ಶಂಶುದ್ದೀನ್ ಶಾಮೀರ್ ರೂಪದಲ್ಲಿ ಕಾಶ್ಮೀರದ ನೆಲದಲ್ಲಿ ಬೇರು ಬಿಟ್ಟಿದ್ದ ಇಸ್ಲಾಮಿ ಶಕ್ತಿಗಳು ಈಕೆ ನೆಮ್ಮದಿಯಾಗಿ ಆಡಳಿತ ನಡೆಸೋದಕ್ಕೆ ಬಿಡಲೇ ಇಲ್ಲ. ಇಷ್ಟಕ್ಕೂ ಈ ಶಂಶುದ್ದೀನ್ ಶಾಮೀರ್ ಯಾರು ಗೊತ್ತಾ? ಇವನೊಬ್ಬ ಪರ್ಷಿಯಾದಿಂದ ಬಂದು ಕಾಶ್ಮೀರದ ಸಂಸ್ಥಾನದಲ್ಲಿ ಆಶ್ರಯ ಪಡೆದುಕೊಂಡಿದ್ದ ನಿರಾಶ್ರಿತ. 1320ರಲ್ಲಿ ಖಜಕಿಸ್ತಾನದ ಜುಲ್ಜು ಮತ್ತೆ ಕಾಶ್ಮೀರದ ಮೇಲೆ ಆಕ್ರಮಣ ಮಾಡಿದಾಗ ಅವನೊಂದಿಗೆ ಕಾಶ್ಮೀರಕ್ಕೆ ಕಾಲಿರಿಸಿದ್ದವನು ಈ ಶಂಶುದ್ದೀನ್. ಮಿಲಿಟರಿ ನಾಯಕನ ರೂಪದಲ್ಲಿ ಸುಹದೇವನ ಆಸ್ಥಾನ ಸೇರಿಕೊಂಡ ಬಳಿಕ ಲೋಹರ್ ಸಂಸ್ಥಾನದಲ್ಲಿದ್ದ ಮತಾಂತರಿ ರಿಂಚನ್ನ ವಿಶ್ವಾಸ ಸಂಪಾದಿಸ್ತಾನೆ. ಅವನೊಂದಿಗೆ ಆಡಳಿತದಲ್ಲೂ ಪ್ರಮುಖ ಸ್ಥಾನ ಪಡೆದುಕೊಳ್ತಾನೆ. 1323ರಲ್ಲಿ ರಿಂಚಿನ್ ಸಾವಿಗೀಡಾದಾಗ ಈ ಶಂಶುದ್ದೀನ್ ಶಾಮೀರ್ ಪ್ರಮುಖ ಸ್ಥಾನ ಪಡೆದುಕೊಂಡಿದ್ದ. ಕೋಟಾ ರಾಣಿಯ ಸಂಬಂಧಿಯನ್ನೇ ಮದುವೆಯಾಗಿದ್ದ ಈ ಪರ್ಷಿಯಾದ ವಲಸಿಗ ರಾಣಿಯ ವಿಶ್ವಾಸವನ್ನು ಗಳಿಸುವಲ್ಲೂ ಯಶಸ್ವಿಯಾಗಿದ್ದ. ಕೋಟಾ ರಾಣಿಯ 16 ವರ್ಷಗಳ ಆಡಳಿತಾವಧಿಯಲ್ಲಿ ಲೋಹರ್ ಸಂಸ್ಥಾನದ ಎಲ್ಲ ರಹಸ್ಯಗಳನ್ನು ತಿಳಿದುಕೊಂಡಿದ್ದ ಶಾಮೀರ್ 1339ರ ಹೊತ್ತಿಗೆ ಇಡೀ ಸಂಸ್ಥಾನವನ್ನು ತನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ತಾನೆ. ಬಳಿಕ ಕೋಟಾ ರಾಣಿಯ ವಿರುದ್ಧವೇ ದಂಗೆ ಏಳ್ತಾನೆ. ವಲಸಿಗನಾಗಿ ಬಂದು ಕಾಶ್ಮೀರದ ಲೋಹರ್ ಸಂಸ್ಥಾನದಲ್ಲಿ ಆಶ್ರಯ ಪಡೆದುಕೊಂಡಿದ್ದ ಈ ಶಂಶುದ್ದೀನ್ ಈಗ ಹಿಂದೂ ಸಂಸ್ಥಾನಕ್ಕೆ ಮುಳುಗು ನೀರು ತಂದು ಬಿಟ್ಟಿದ್ದ. ಹಂತ ಹಂತವಾಗಿ ಲೋಹರ್ ಸಂಸ್ಥಾನದ ರಾಜಕೀಯ ಹಾಗೂ ಮಿಲಿಟರಿಯನ್ನ ಸಂಪೂರ್ಣ ತನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡ ಶಂಶುದ್ದೀನ್ ತನಗೆ ಆಶ್ರಯ ಹಾಗೂ ಅಧಿಕಾರ ನೀಡಿದ್ದ ಕೋಟಾ ರಾಣಿಗೆ ಸಿಂಹಾಸನ ತ್ಯಜಿಸಿ ಶರಣಾಗುವಂತೆ ಸಂದೇಶ ರವಾನಿಸ್ತಾನೆ. ಆದರೆ ಆತನ ಮುಂದೆ ಸೋತು ಶರಣಾಗುವುದಕ್ಕೆ ಆಕೆ ನಿರಾಕರಿಸಿ ಬಿಡ್ತಾಳೆ.
ಕಾಶ್ಮೀರದಲ್ಲಿ ಹಿಂದೂ ಆಳ್ವಿಕೆ ಅಂತ್ಯಗೊಂಡ ಆ ಐತಿಹಾಸಿಕ ಕ್ಷಣವೂ ಕೂಡ ಅತ್ಯಂತ ದುರಂತಮಯ ಹಾಗೂ ಯಾತನಾಮಯ. ಅದಾಗಲೇ ಶಂಶುದ್ದೀನ್ನ ಕೈಗೊಂಬೆಯಾಗಿದ್ದ ಲೋಹರ್ ಸೇನೆ ಈಗ ತನ್ನ ರಾಣಿಯನ್ನೇ ಬಂಧಿಸೋಕೆ ಮುಂದಾಯಿತು. ತನ್ನನ್ನು ಬಂಧಿಸಿ ಸೆರೆಮನೆಗೆ ತಳ್ಳಲು ಅಂತಃಪುರದ ಸುತ್ತ ಬಂದು ನಿಂತಿದ್ದ ಸೇನೆಯನ್ನ ಅರಮನೆಯ ಎತ್ತರದ ಕಿಟಕಿಯಿಂದಲೇ ಗಮನಿಸಿದ ರಾಣಿ ಭವಿಷ್ಯದ ಕಾಶ್ಮೀರವನ್ನು ನೆನೆದು ಕಣ್ಣೀರಾಗ್ತಾಳೆ. ಇಲ್ಲ, ಈ ವಿಶ್ವಾಸಘಾತುಕ ಶಂಶುದ್ದೀನ್ನ ಮುಂದೆ ನಾನೆಂದೂ ಶರಣಾಗುವುದಿಲ್ಲ. ಹಾಗೇನಾದರೂ ನಾನು ಆತನ ಮುಂದೆ ತಲೆ ತಗ್ಗಿಸಿದರೆ ಭಾರತದ ಮುಂದಿನ ಪೀಳಿಗೆ ನನ್ನನ್ನೆಂದೂ ಕ್ಷಮಿಸಲಾರದು. ಶಾರದೆಯ ನೆಲೆಯಾಗಿದ್ದ ಭೂಲೋಕದ ಸ್ವರ್ಗ Kashmir ಅದು ಹೇಗೆ ಇಸ್ಲಾಮಿ ಆಕ್ರಮಣಕಾರ ಈ ಶಂಶುದ್ದೀನ್ನ ಪಿತೂರಿಗೆ ಬಲಿಯಾಯಿತು ಎಂಬ ಸತ್ಯ ಸಂಗತಿಯನ್ನ ಜಗತ್ತಿಗೆ ತಿಳಿಸಿಯೇ ನಾನು ಸಾಯಬೇಕು. ಹೀಗೆ ಯೋಚಿಸುತ್ತಲೇ ಆಕೆಯ ದೃಷ್ಟಿ ಅರಮನೆಯ ದೇವರ ಕೋಣೆಯತ್ತ ಹರಿಯಿತು. ದುಃಖದಿಂದ ತುಂಬಿ ಹೋಗಿದ್ದ ಅವಳ ಕಣ್ಣುಗಳಲ್ಲಿ ದೇವರ ಮನೆಯಲ್ಲಿದ್ದ ದೀಪ ಮಸುಕು ಮಸುಕಾಗಿ ಕಾಣುತ್ತಿತ್ತು. ಇದು ಕಾಶ್ಮೀರದಲ್ಲಿ ಸಂಸ್ಕೃತಿಯ ಪತನ ಶುರುವಾದ ಗಳಿಗೆಯನ್ನ ಸಂಕೇತಿಸುವಂತಿತ್ತು. ಆಕೆಗೆ ಅದೇನೆನಿಸಿತೋ ಏನೋ, ಮೇಜಿನ ಬಳಿ ಬಂದು ಸುದೀರ್ಘ ಓಲೆಯೊಂದನ್ನ ಬರೆಯಲಾರಂಭಿಸಿದಳು. ಓ ಕಾಶ್ಮೀರಿ ಪ್ರಜೆಗಳೇ, ನನ್ನನ್ನು ಕ್ಷಮಿಸಿಬಿಡಿ. ಸತತ 19 ವರ್ಷಗಳ ಕಾಲ ಎಲ್ಲ ವಿಪ್ಲವಗಳನ್ನು ಮೆಟ್ಟಿ ನಿಂತು ಅತ್ಯಂತ ಪ್ರಾಮಾಣಿಕತೆಯಿಂದ, ನ್ಯಾಯದಿಂದ, ಧೈರ್ಯದಿಂದ ನನ್ನ ಶಕ್ತಿ ಮೀರಿ ಆಳ್ವಿಕೆ ನಡೆಸಿದ್ದೇನೆ. ಆದರೆ ಇಂದು ಈ ನೆಲವನ್ನು ರಕ್ಷಿಸುವಲ್ಲಿ ನಾನು ಸೋತು ಹೋಗಿದ್ದೇನೆ. ರಾಜಾಶ್ರಯದ ನೆರಳಿನಲ್ಲೇ ವಿಶ್ವಾಸಘಾತುಕತನ ಬೆಳೆಯುತ್ತದೆ ಎಂಬುದಕ್ಕೆ ಈ ಶಂಶುದ್ದೀನ್ ಶಾಮೀರ್ನೇ ಸಾಕ್ಷಿ. ಅನ್ನ ತಿಂದ ಅರಮನೆಗೆ ಈತ ನಂಬಿಕೆ ದ್ರೋಹ ಮಾಡಿದಾಗಲೂ ಈ ನೆಲದ ರಾಣಿ ರಕ್ತಸಿಕ್ತ ಕೈಗಳಿಂದಲೇ ಶಾಂತಿಯನ್ನ ಹಿಡಿದು ನಿಂತಿದ್ದಳು ಎಂಬುದು ಮುಂದಿನ ಪೀಳಿಗೆಗೂ ತಿಳಿಯಲಿ. ನಾನು ನಂಬಿದವರೇ ಕೈಕೊಟ್ಟು ಓಡಿ ಹೋದಾಗ ಏಕಾಂಗಿಯಾಗಿ ಈ ರಾಣಿ ಅದೆಷ್ಟು ಧೈರ್ಯವಾಗಿ ನಿಂತಿದ್ದಳು ಎಂಬುದನ್ನ ಅವರೂ ಅರಿಯಲಿ. ಜುಲ್ಜು ಎಂಬ ದಾಳಿಕೋರನ ಹೊಡೆತ ತಿಂದು ಕಾಶ್ಮೀರಕ್ಕೆ ಓಡಿ ಬಂದಿದ್ದ ರಿಂಚಿನ್ ಆಶ್ರಯ ನೀಡಿದ್ದ ತನ್ನ ತಂದೆಯನ್ನೇ ನಿರ್ದಯವಾಗಿ ಕೊಂದು ಬಿಟ್ಟ. ವಿದ್ರೋಹಿಗಳ ಜೊತೆ ಇಸ್ಲಾಂ ಅಪ್ಪಿಕೊಂಡು ತಾನೇ ಸಿಂಹಾಸನ ಏರಿಬಿಟ್ಟ. ಕಾಶ್ಮೀರದ ಮುತ್ತು ಎಂದು ಹಾಡಿ ಹೊಗಳಿ ನನ್ನನ್ನ ಕೈ ಹಿಡಿದಿದ್ದ ರಿಂಚನ್ ಕೂಡ ಈ ಲೋಕದಿಂದಲೇ ನಿರ್ಗಮಿಸಿಬಿಟ್ಟ. ನನ್ನ ನಂಬಿಕಸ್ಥ ಆಸ್ಥಾನಿಕ ಎನಿಸಿಕೊಂಡಿದ್ದ ಶಂಶುದ್ದೀನ್ ಶಾಮೀರ್ ಈಗ ನನ್ನ ಬೆನ್ನಿಗೇ ಇರಿದು ಬಿಟ್ಟಿದ್ದಾನೆ. ವಿದ್ರೋಹದ ಉರಿಯಲ್ಲಿ ಬೆಂದು ಬದುಕುವುದಕ್ಕಿಂತಲೂ ಸಾವೇ ಲೇಸು. ಲೋಹರ್ ವಂಶದ ರಾಣಿಯೊಬ್ಬಳ ವೀರೋಚಿತ ಸಾವನ್ನ ಈ ಜಗತ್ತು ಸದಾಕಾಲ ನೆನಪಿಟ್ಟುಕೊಳ್ಳಬೇಕು. ನನ್ನ ಸಾವಿನೊಂದಿಗೆ ಈ ಕಣಿವೆ ರಾಜ್ಯದಲ್ಲಿ ವಂಚಕರೂ ಮಣ್ಣಾಗಲಿ. ಇತಿ ನಿಮ್ಮ ಪ್ರೀತಿಯ ರಾಣಿ ಕೋಟಾದೇವಿ. ಹೀಗೆ ಒಕ್ಕಣೆಯನ್ನ ಮುಗಿಸಿದ ರಾಣಿ ಕೋಟಾದೇವಿ ಪತ್ರವನ್ನ ಸುತ್ತಿ ಅಲ್ಲೇ ಇದ್ದ ತನ್ನ ಸೇವಕನಿಗೆ ಕೊಟ್ಟು ಅದನ್ನ ಅತ್ಯಂತ ಸುರಕ್ಷಿತವಾಗಿ ಕಾಶ್ಮೀರದ ಭವ್ಯ ಮಾರ್ತಾಂಡ ಸೂರ್ಯ ದೇವಾಲಯಕ್ಕೆ ತಲುಪಿಸಿ ಸಂರಕ್ಷಿಸುವಂತೆ ಆದೇಶಿಸ್ತಾಳೆ. ಪತ್ರದೊಂದಿಗೆ ಸೇವಕ ಅಲ್ಲಿಂದ ನಿರ್ಗಮಿಸಿದ ಬಳಿಕ ರಾಣಿ ಕೋಟಾದೇವಿ ತನ್ನದೇ ಕತ್ತಿಗೆ ತನ್ನ ಪ್ರಾಣವನ್ನ ಸಮರ್ಪಿಸಿ ಬಿಡ್ತಾಳೆ. ಹೀಗೆ ಕಾಶ್ಮೀರದ ಕೊನೆಯ ರಾಣಿ ಕೋಟಾದೇವಿ ಆತ್ಮಾರ್ಪಣೆಯೊಂದಿಗೆ ಈ ದೇವಭೂಮಿಯಲ್ಲಿ ಸಂಸ್ಕೃತಿಯ ಸೂರ್ಯನು ಕಣಿವೆಗಳ ಹಿಂದೆ ಮರೆಯಾಗಿ ಬಿಟ್ಟ. 1339ರಲ್ಲಿ ಮೋಸದಿಂದ ಅಧಿಕಾರವನ್ನ ಕಸಿದುಕೊಂಡ ಶಾಮೀರ್ ಕಾಶ್ಮೀರದಲ್ಲಿ ಆಳ್ವಿಕೆ ನಡೆಸಿದ್ದೂ ಕೂಡ ಕೇವಲ 3 ವರ್ಷ. ವಿದ್ರೋಹದ ಕತ್ತಿ ಮಸೆದು ಮೊದಲ ಬಾರಿಗೆ ಕಣಿವೆ ರಾಜ್ಯದಲ್ಲಿ ಇಸ್ಲಾಂ ಬೀಜ ನೆಟ್ಟು ನೀರೆರೆದವನು ಇದೇ ಶಂಶುದ್ದೀನ್ ಶಾಮೀರ್. ಈ ಶಂಶುದ್ದೀನ್ನ ನಂತರವೂ ಈತ ಸ್ಥಾಪಿಸಿದ ಶಾಮೀರ್ ಡೈನಾಸ್ಟಿ ಕಾಶ್ಮೀರದಲ್ಲಿ ಮುಂದುವರಿಯಿತು ಅನ್ನೋದೇ ದುರಂತ. ಮತ್ತೊಂದು ವಿಚಾರವನ್ನು ನಿಮಗಿಲ್ಲಿ ಹೇಳಬೇಕು. ಕಾಶ್ಮೀರದ ಸಂಸ್ಕೃತಿಯ ಮುಕುಟಪ್ರಾಯವಾಗಿದ್ದ ಮಾರ್ತಾಂಡ ಸೂರ್ಯ ದೇಗುಲವನ್ನ ಧ್ವಂಸಗೊಳಿಸಿದ್ದೂ ಕೂಡ ಇದೇ ಶಾಮೀರ್ ಡೈನಸ್ಟಿಯ ಸುಲ್ತಾನ್ ಸಿಕಂದರ್ ಬುದ್ ಶಿಖನ್. ಬರೋಬ್ಬರಿ 220 ಅಡಿ ಉದ್ದ, 142 ಅಡಿ ಅಗಲವಿದ್ದ ಬೃಹತ್ ಸೂರ್ಯ ಮಂದಿರ ಅದು. ಅವತ್ತು ಇದೇ ದೇವಾಲಯದಲ್ಲಿ ಕೋಟಾರಾಣಿ ಸಂರಕ್ಷಿಸುವಂತೆ ಕಳುಹಿಸಿದ್ದ ಪತ್ರ ಬಿಡಿ, ಆ ಭವ್ಯ ಮಂದಿರವೂ ಇವತ್ತು ಉಳಿದಿಲ್ಲ. ಅವಶೇಷಗಳನ್ನು ಬಿಟ್ಟರೆ ಗುರುತು ಸಿಗದಷ್ಟು ಅದು ನಿರ್ನಾಮವಾಗಿ ಬಿಟ್ಟಿದೆ. ಸ್ನೇಹಿತರೆ, ಒಬ್ಬ ನಿರಾಶ್ರಿತನಾಗಿ ಪರ್ಷಿಯಾದಿಂದ ಓಡಿಬಂದು ಕಾಶ್ಮೀರದಲ್ಲಿ ರಾಜಾಶ್ರಯ ಪಡೆದಿದ್ದ ಈ ಶಾಮೀರ್ ಕೇವಲ 19 ವರ್ಷಗಳಲ್ಲೇ ಹೇಗೆ ಒಂದಿಡೀ ಸಂಸ್ಥಾನವನ್ನೇ ನಿರ್ನಾಮ ಮಾಡಿಬಿಟ್ಟ, ಹೇಗೆ ತನ್ನ ಹಸಿರು ಬಾವುಟ ಹಾರಿಸಿದ ಅನ್ನೋದನ್ನ ನೋಡಿದ್ರಲ್ಲ. ದುರಂತ ಅಂದ್ರೆ ಇವತ್ತಿಗೂ ಇಲ್ಲಿ ಇವರ ರಕ್ತ ಚರಿತ್ರೆ ಮುಂದುವರಿತಾನೇ ಇದೆ. ಇನ್ನಾದರೂ ನಾವು ಇಲ್ಲಿನ ರಕ್ತಸಿಕ್ತ ಅಧ್ಯಾಯಕ್ಕೆ ಮುಕ್ತಾಯ ಹಾಡಬೇಕಿದೆ. ಆ ನಿಟ್ಟಿನಲ್ಲಿ ನಮ್ಮನ್ನಾಳುವ ಸರ್ಕಾರಗಳು ಗಟ್ಟಿ ಹೆಜ್ಜೆಗಳನ್ನ ಇರಿಸಬೇಕಿದೆ. ಹಾಗಾಗ್ಲಿ ಅಂತ ಹಾರೈಸ್ತಾ ಇಲ್ಲಿಗೆ ಈ ಸ್ಟೋರಿಯನ್ನ ಮುಗಿಸ್ತಿದ್ದೀನಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅದುವರೆಗೆ ನಮಸ್ಕಾರ.